ಆತ್ಮೀಯ ಸ್ನೇಹಿತರೆ, JSS Spardha career academy YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಕಂಪ್ಯೂಟರ್ ಕ್ವಶನ್ಸ್ಗಳನ್ನ ನಾವೇನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ಇವತ್ತು ಅಧ್ಯಯನ ಮಾಡ್ತಿರುವಂಥ ಕಂಪ್ಯೂಟರ್ ಪ್ರಶ್ನೋತ್ತರಗಳು ಯಾವಪ್ಪ ಅಂದ್ರೆ, ಇತ್ತೀಚೆಗೆ BMTC conductor ಪೋಸ್ಟಿಗೆ ನಡೆದಂಥ ಕಮ್ಯುನಿಕೇಷನ್ ಪೇಪರ್, ಯಾವ ಪೇಪರ್, ಕಮ್ಯುನಿಕೇಷನ್ ಪೇಪರಲ್ಲಿ ಕೇಳಿದಂಥ ಪ್ರಮುಖ ಪ್ರಶ್ನೋತ್ತರಗಳನ್ನ ನಾವು ಏನಪ್ಪ ಅಂದ್ರೆ ಅಧ್ಯಯನ ಮಾಡೋಣ. ಈ ಪ್ರಶ್ನೆಗಳನ್ನ ಯಾಕೆ ಅಧ್ಯಯನ ಮಾಡೋಣಪ್ಪ ಅಂದ್ರ, ಮುಂದ್ ಬರಲಿರುವಂಥ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ನೆಕ್ಸ್ಟ್ PDO ಪರೀಕ್ಷೆಗೆ ಆಗಿರ್ಬೋದು, ಬಹಳಷ್ಟು ಏನಾಗ್ತದಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗ್ತದೆ. ಒಂದ್ ವೇಳೆ ಏನಪ್ಪಾ ಅಂದ್ರೆ ಕ್ವಶನ್ಸ್ಗಳು ರಿಪೀಟ್ ಆಗುವಂತ ಸಂದರ್ಭಗಳು ಇರ್ತವ. ನೆಕ್ಸ್ಟ್ ಇದ್ರ ಆಧಾರದ ಮೇಲೆ ಏನ್ ಮಾಡ್ರಪ್ಪ ಅಂದ್ರೆ ನಿಮ್ಮ ಸ್ಟಡಿ ಮಾಡೋದಕ್ಕೂ ಏನಪ್ಪಾ ಅಂದ್ರ ಅನುಕೂಲ ಆಗ್ತದ. ಇಲ್ಲೇನ್ ಕ್ವಶನ್ಸ್ ಕೇಳಿದನಲ್ಲ, ಆಲ್ಮೋಸ್ಟ್ ಆಲ್ ಏನಪ್ಪಾ ಅಂದ್ರೆ ನೆಟ್ ಒಳಗೆ ನೀವು ಸರ್ಚ್ ಮಾಡಿ ಸ್ವಲ್ಪ ಹೆಚ್ಚಿನಾದ ಮಾಹಿತಿಯನ್ನು ನೀವು ಸ್ಟೋರ್ ಮಾಡ್ಕೊಂಡ್ರೆ ಅಂದ್ರ ನೀವು ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಮತ್ತು ನೆಕ್ಸ್ಟ್ ಬರುವಂತ PDO ಪರೀಕ್ಷೆ ಆಗಿರ್ಬೋದು, ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕೆ ಏನಪ್ಪಾ ಅಂದ್ರ ಸಾಧ್ಯವಾಗ್ತದ. ನಾವ್ ಯಾಕಂದ್ರ ನಮ್ಗ ಕನ್ನಡಕ್ಕೆ ಸಂಬಂಧಪಟ್ಟಂತ ಕಂಪ್ಯೂಟರ್ ವಿಷಯಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಸಂಪನ್ಮೂಲ ಅಂದ್ರೆ ಏನಪ್ಪಾ ಅಂದ್ರೆ ಪುಸ್ತಕಗಳ ಕೊರತೆ. ಅದು ಆಲ್ಮೋಸ್ಟ್ ಆಲ್ ನಾವ್ ಇಲ್ಲಿ ತನಕ ಏನ್ ತಿಳ್ಕೊಂಡಿದ್ದಪ್ಪ ಅಂದ್ರ ಬುಲ್ಬುಲ್ಲೆ ಸರ್ ಪುಸ್ತಕನ ಓದಿದ್ರೆ ಸಾಕು, ನಾವು ಕಂಪ್ಯೂಟರ್ ಎಕ್ಸಾಮ್ ಪಾಸ್ ಮಾಡ್ಬೋದು ಅಂತ ತಿಳ್ಕೊಂಡಿದ್ವಿ ಇಲ್ಲಿ ತನಕ. ಆದ್ರ ಇತ್ತೀಚೆಗೆ ಏನಪ್ಪಾ ಅಂದ್ರ ಬಹಳಷ್ಟು ವಿಷಯ ಸಂಗ್ರಹಗಳನ್ನ ನಾವ್ ಏನಪ್ಪಾ ಅಂದ್ರ ಮಾಡ್ಕೋಬೇಕಾಗ್ತದೆ. ಎಕ್ಸಾಮಿನ ಪೂರ್ವ ತಯಾರಿಯನ್ನು ಸಾಕಷ್ಟು ನಾವು ಮಾಡ್ಕೋಬೇಕಾಗ್ತದ. ಆ ಉದ್ದೇಶದಿಂದ BMTC ಏನ್ ಕಂಡಕ್ಟರ್ ಪೋಸ್ಟ್ ಕಮ್ಯುನಿಕೇಶನ್ ಪೇಪರ್ ಐತಲ್ಲ, ಅದರಲ್ಲೇ ಕೇಳಿದಂತ ಪ್ರಶ್ನೋತ್ತರಗಳನ್ನ ನಾವ್ ಏನ್ ಮಾಡೋಣಪ್ಪ ಅಂದ್ರೆ ಇವತ್ತು ಅಧ್ಯಯನ ಮಾಡೋಣ. ಒಂದೇ ನೋಡ್ರಿ, ಸಾರಿ 84ನೇ ಪ್ರಶ್ನೆ, ಲಾಗಿನ್ ನೇಮ್ ಹಾಗೂ ಪಾಸ್ವರ್ಡ್ ಪರಿಶೀಲನೆಯನ್ನು ಕಂಪ್ಯೂಟರ್ ಟರ್ಮಿನಾಲಜಿಯಲ್ಲಿ ಏನೆಂದು ಕರೆಯುತ್ತಾರೆ? A option configuration, 2 option access eligibility, C option authentication, fourth option logging in. ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರ ಥರ್ಡ್ ಆಪ್ಷನ್ ಅಥೆಂಟಿಕೇಶನ್ ಅನ್ನೋದು ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್. ಲಾಗಿನ್ ನೇಮ್ ಹಾಗೂ ಪಾಸ್ವರ್ಡ್ ಪರಿಶೀಲನೆಯನ್ನು ಕಂಪ್ಯೂಟರ್ ಪರಿಭಾಷೆಯಲ್ಲಿ ನಾವು ಏನಂತ ಕರಿತೀವಪ್ಪ ಅಂದ್ರ ಅಧಿಕೃತ. ಕನ್ನಡದೊಳಗೆ ಏನಪ್ಪ ಅಂದ್ರ ಅಧಿಕೃತ ಅಂತ, ಇಂಗ್ಲಿಷ್ ಒಳಗೆ ಏನಪ್ಪಾ ಅಂದ್ರ ಅಥೆಂಟಿಕೇಶನ್ ಅಂತ ಏನ್ ಮಾಡ್ತೀವಪ್ಪ ಅಂದ್ರ ಕರಿತೀವಿ. ನೆಕ್ಸ್ಟ್ 85 ಕ್ವಶನ್ಸ್ ನೋಡ್ರಿ. Quick Kill, Norton, smart dog, ಮೇಕಾಫಿಗಳು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಗಳು? ಒಂದನೇ ಆಪ್ಷನ್ ಕಂಪ್ಯೂಟರ್ ವೈರಸ್, ಎರಡನೇ option anti virus, third option Trojan horse, fourth option worms. ನೋಡ್ರಿ, ಈ Quick Kill, Norton, smart dog, ಮೇಕಾಫಿಗಳು ಈ ಯಾವುದಕ್ಕೆ ಉದಾಹರಣೆ ಆಗಿದವಪ್ಪ ಅಂದ್ರ ಆಂಟಿ ವೈರಸ್. ಏನಾಗೋ ಆಂಟಿ ವೈರಸ್. ಈ ಆಂಟಿ ವೈರಸ್ ಅನ್ನು ನಾವು ಯಾಕೆ ಬಳಕೆ ಮಾಡ್ತೀವಪ್ಪ ಅಂದ್ರ ಕಂಪ್ಯೂಟರ್ನಲ್ಲಿ ಏನಪ್ಪ ಅಂದ್ರ ವೈರಸ್ಗಳ ಅಟ್ಯಾಕ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಏನಪ್ಪ ಅಂದ್ರೆ ಆಂಟಿ ವೈರಸ್ಗಳನ್ನ ಬಳಸ್ತೀವಿ. ಅದರಲ್ಲಿ ಕ್ವಿಕ್ ಇಲ್ ಏನದಪ್ಪ ಅಂದ್ರೆ Quick Kill, Norton, Smart Dog, next ಮೇಕಾಪಿಗಳು, ಸಾಕಷ್ಟು ಆಂಟಿ ವೈರಸ್ಗಳು ಬರ್ತಾವ. ಅವನೇನಪ್ಪ ಅಂದ್ರೆ ನೀವು ಸ್ವಲ್ಪ ಏನ್ ಮಾಡ್ರಿ ಅಂದ್ರೆ ನೆಟ್ ಒಳಗೆ ಸರ್ಚ್ ಮಾಡಿ ಸಾಧ್ಯವಾದಷ್ಟು ಏನ್ ಮಾಡ್ರಿ ಅಂದ್ರೆ ಒಂದ್ ಕಡೆ ಮಾಹಿತಿಯನ್ನ ಸ್ಟೋರ್ ಮಾಡ್ರಿ. ಯಾಕಂದ್ರೆ ಫಿಕ್ಸ್ ಒಂದು ಕ್ವಶನ್ಸ್ ನೀವು ಕಂಪ್ಯೂಟರ್ ಎಕ್ಸಾಮ್ ಏನಾದರೂ ಅಟೆಂಪ್ಟ್ ಮಾಡ್ತೀನಿ ಅಂದ್ರೆ ಕಂಪಲ್ಸರಿ ಆಂಟಿ ವೈರಸ್ ಮೇಲೆ ಆಗಿರ್ಬೋದು, ಟ್ರೋಜನ್ ಮೇಲೆ ಆಗಿರ್ಬೋದು, ಕಂಪ್ಯೂಟರ್ ವೈರಸ್ ಮೇಲೆ ಆಗಿರ್ಬೋದು, ಇವು ಫಿಕ್ಸ್ ಏನ್ ಮಾಡ್ತಪ್ಪ ಅಂದ್ರ ಕ್ವಶನ್ಸ್ಗಳು ಬರ್ತಾವ. ಆ ದೃಷ್ಟಿಯಿಂದ ಏನ್ ಮಾಡ್ರಪ್ಪ ಅಂದ್ರ ನೀವು ಸ್ವಲ್ಪ ಇದು ಮಾಡ್ರಿ ಅಂದ್ರೆ ನೆಟ್ ಸರ್ಚ್ ಮಾಡಿ ಯಾವ್ಯಾವ ಅಂದ್ರ ಟ್ರೋಜನ್ ಆರ್ಸ್ ಅಂದ್ರೆ ಏನು, ವಾರ್ಮ್ಸ್ ಅಂದ್ರೆ ಏನು, ಆಂಟಿ ವೈರಸ್ ಕಂಪ್ಯೂಟರ್ ಯಾವ್ಯಾವ ಅದಾವಲ್ಲ ಅವುಗಳನ್ನ ಏನ್ ಬಂದ್ರ ಲಿಸ್ಟ್ ಅನ್ ಮಾಡ್ಕೋರಿ. ಯಾಕಂದ್ರ ಇದ್ರಲಿಂದ ನಿಮಗೆ ಏನಾಗ್ತದಪ್ಪ ಅಂದ್ರ ಎಕ್ಸಾಮ್ ಅಲ್ಲಿ ಸಕ್ಸಸ್ ರೇಟ್ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗ್ತದೆ. ಏನಾಗ್ತದ? ಹೆಚ್ಚಾಗ್ತದೆ. ನಾನು ಇವತ್ತು ಏನ್ ಮಾಡ್ತೀನಿ, ನಿಮಗೆ ಮಾಹಿತಿ ಕೊಡಂಗಿಲ್ಲ, ಹೆಚ್ಚಿನ ಮಾಹಿತಿ ಏನ್ ಕೊಡಂಗಿಲ್ಲ. ಕೇವಲ ನೀವು ಯಾವ ರೀತಿ ಓದಿದ್ರಪ್ಪ ಅಂದ್ರ ಹೆಚ್ಚಿನ ಅಂಕಗಳನ್ನು ನೀವು ಕಂಪ್ಯೂಟರ್ ಅಲ್ಲಿ ಗಳಿಸ್ತೀರಿ ಅನ್ನೋದ್ರ ಬಗ್ಗೆ ನಾನು ಏನ್ ಮಾಡ್ತೀನಪ್ಪ ಅಂದ್ರ ಮಾಹಿತಿ ನೀಡೋದ್ರ ಮೂಲಕ ಕ್ವಶನ್ಸ್ ಅನ್ನ ಯಾವ ರೀತಿಯಾಗಿ ಫ್ರೇಮ್ ಮಾಡ್ತಾರ, ನಾವು ಯಾವ ರೀತಿಯಾಗಿ ಓದ್ಬೇಕು ಅನ್ನೋದು ಏನಾಗ್ತದಪ್ಪ ಅಂದ್ರ ನಿಮ್ಗೆ ಗೊತ್ತಾಗ್ತದೆ. ನೀವು BMTC ಹಾಕಿಲ್ಲ, ನಾನು BMTC conductor ಹಾಕಿಲ್ಲ, ಅದನ್ನ ಯಾಕೆ ಓದ್ಬೇಕ್ರಿ, ನಾ PDO exam ತಯಾರಿ ಮಾಡ್ತಿದ್ದೀನಿ, ವಿಲೇಜ್ ಅಕೌಂಟೆಂಟ್ ತಯಾರಿ ಮಾಡ್ತೀನಿ, FD SD ತಯಾರಿ ಮಾಡ್ತೀನಿ, ಇದನ್ನ ಯಾಕೆ ನಾನು ಓದ್ಬೇಕಂತ ನೀವೇನಾದ್ರೂ ತಿಳ್ಕೊಂಡ್ರಂದ್ರ ಅದು ಏನಾಗ್ತದಪ್ಪ ಅಂದ್ರೆ ಶುದ್ಧವಾದ ತಪ್ಪಾಗ್ತದ. ನೀವು ಏನ್ ಮಾಡ್ರಿ ಅಂದ್ರ ಆಲ್ಮೋಸ್ಟ್ ಆಲ್ ನಾವು ಅಂದ್ರ ಯಾವುದೇ ಎಕ್ಸಾಮ್ ನಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಆಗ್ತದೆ ನಾವು ಹಿಂದಿಲ್ಲ ಅಂದ್ರೆ ಪ್ರಿವಿಯಸ್ ಇಯರ್ಸ್ ಕ್ವಶನ್ ಪೇಪರ್ಸ್ ಗಳು ಏನದಲ್ಲ ಅವನ್ನ ಆಲ್ಮೋಸ್ಟ್ ಆಲ್ ನಾವು ರೆಫರ್ ಮಾಡ್ಬೇಕು. ಇದ್ರಲಿಂದ ಏನಾಗ್ತದೆ, ಕ್ವಶನ್ ಯಾವ ರೀತಿಯಾಗಿ ಬರ್ತಾವ, ನಾವು ಯಾವ ರೀತಿಯಾಗಿ ಓದ್ಬೇಕು, ಯಾವ ವಿಷಯದ ಮೇಲೆ ಹೆಚ್ಚಿನ ಏನಪ್ಪ ಅಂದ್ರ ಕ್ವಶನ್ಸ್ ಗಳು ಬರ್ತಾವ ಅನ್ನೋದು ಏನಾಗ್ತದಪ್ಪ ನಮ್ಗೆ ಮಾಹಿತಿ ಸಿಗ್ತದ. ನೆಕ್ಸ್ಟ್ ಇದಕ್ಕಿಂತ ಒಂದು ಉಪಯೋಗ, ಇನ್ನೊಂದು ಉಪಯೋಗ ಏನಪ್ಪಾ ಅಂದ್ರ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಕ್ವಶನ್ಸ್ ಗಳ ರಿಪೀಟ್ ಆಗ್ತಿರ್ತಾವ. ಏನಾಗ್ತಿರ್ತಾವ? ರಿಪೀಟ್ ಆಗ್ತಿರ್ತಾವ. ನಮಗ್ ಗೊತ್ತಿರ್ಲಾರಂತ ಎಷ್ಟೋ ಮಾಹಿತಿಗಳು ನಮಗೆ ಏನಪ್ಪಾ ಅಂದ್ರ ತಿಳ್ಕೊಳಕ ಸಾಧ್ಯವಾಗ್ತದ. ಆ ದೃಷ್ಟಿಯಿಂದ ಇಟ್ಕೊಂಡು ಎಸಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಿರುವಂತ ವಿಲೇಜ್ ಅಕೌಂಟೆಂಟ್, PDO ಇನ್ನಿತರ ಯಾವುದೇ ಸ್ಪರ್ಧಾ ಪರೀಕ್ಷೆಗೆ ಓದ್ತಿರುವಂತ ಅಭ್ಯರ್ಥಿಗಳು ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಏನಪ್ಪಾ ಅಂದ್ರ ಇವತ್ತು BMTC communication paper ಕೇಳಿದಂತ ಕಂಪ್ಯೂಟರ್ ಕ್ವಶನ್ಸ್ಗಳು ಏನಪ್ಪಾ ಅಂದ್ರೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೀನಿ. ಈಗ 86 ಕ್ವಶನ್ಸ್ ನೋಡ್ರಿ. ಈ ಕೆಳಗಿನ ಯಾವ ಗಣಕಯಂತ್ರ ಒಂದೇ ಸಮಯದಲ್ಲಿ 50,000ದವರೆಗೆ ಬಳಕೆದಾರರು ಕೆಲಸಗಳನ್ನು ಮಾಡುತ್ತದೆ? ಒಂದನೇ ಆಪ್ಷನ್ ನೋಡ್ರಿ, ಮೈಕ್ರೋ ಕಂಪ್ಯೂಟರ್ಸ್. ಎರಡನೇ option super computers, third option mini computers, fourth option main frame computers. ಇನ್ನೊಂದು ಇಲ್ಲಿ ನಾ ಹೇಳ್ತಿರುವಂಥ ಎಲ್ಲ ಕೀ ಉತ್ತರಗಳೇನಪ್ಪ ಅಂದ್ರ KE ವೆಬ್ಸೈಟ್ಲಿಂದ ತೆಗೆದುಕೊಂಡಿದ್ದು. ಇಲ್ಲಿ ಯಾವುದೇ ಏನಪ್ಪ ಅಂದ್ರ ಬೇರೆ ಇಲ್ಲ. ಕೆಇದವ್ರು ಏನ್ ಬಿಟ್ಟಿದಾರ ಪರಿಷ್ಕೃತ ಕೀ ಉತ್ತರ ಮತ್ತು ಮೊದಲು ಬಿಟ್ಟಂತ ಉತ್ತರಗಳು ಏನದವಲ್ಲ ಅವೆಲ್ಲವೂ ಏನಪ್ಪಾ ಅಂದ್ರೆ ನೋಡ್ಕೊಂಡು ಎಸಿ ನಿಮ್ಮ ಮುಂದೆ ಏನಪ್ಪಾ ಅಂದ್ರೆ ಈ ವಿಡಿಯೋವನ್ನು ಪ್ರಸ್ತುತಪಡಿಸ್ತೀವಿ. ಇದು ಏನಪ್ಪಾ ಅಂದ್ರೆ 100ಕ್ಕೆ 100ರಷ್ಟು ಏನಪ್ಪಾ ಅಂದ್ರೆ ಕೀ ಆನ್ಸರ್ಗಳು ಸರಿಯಾಗಿರ್ತವ. ಏನಾಗಿರ್ತವ? ಸರಿಯಾಗಿರ್ತವ. ನೋಡ್ರಿ, ಒಂದೇ ಸಮಯದಲ್ಲಿ ಏನಪ್ಪಾ ಅಂದ್ರ 50,000ದವರೆಗೆ ಬಳಕೆದಾರರು ಕೆಲಸ ಮಾಡುವಂತ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರ ಮೇನ್ ಫ್ರೇಮ್ ಕಂಪ್ಯೂಟರ್ಸ್. ಏನದ? Main frame computers. Next 87ನೇ ಪ್ರಶ್ನೆ, ರಿಮೋಟ್ ನಿರ್ವಹಣೆಗೆ ಈ ಕೆಳಗಿನ ಯಾವ ಅಂತರ್ಜಾಲ ಸೇವೆಯನ್ನು ಬಳಸುತ್ತಾರೆ? ಒಂದನೇ ಆಪ್ಷನ್ FTP, next ಎರಡನೇ option HTTP, sorry P, next third option RPC, next fourth option telnet. ಯಾವುದು ಟೆಲ್ನೆಟ್ ಅನ್ನೋದು ನೋಡ್ರಿ, ನಾವು ಮನೆಯೊಳಗೆ ಎಲ್ಲರೂ ನಾವು ಏನಪ್ಪ ಅಂದ್ರೆ ರಿಮೋಟನ್ನು ಬಳಕೆ ಮಾಡ್ತಿರ್ತೀವಿ. ಅದ್ರ ಒಳಗೆ ಯೂಸ್ ಮಾಡುವಂಥ ಅಂತರ್ಜಾಲ ಯಾವುದಪ್ಪ ಅಂದ್ರೆ ಟೆಲ್ನೆಟ್. ಯಾವುದನ್ನು ಬಳಕೆ ಮಾಡ್ತಾರ? ಟೆಲ್ನೆಟ್. ಅಂದ್ರೆ ಒಂದು ಕಂಪ್ಯೂಟರ್ ವ್ಯವಸ್ಥೆಯಲ್ಲಿರುವಂಥ ಒಂದು ನೆಟ್ವರ್ಕ್. ಈ ಟೆಲ್ನೆಟ್ ಅನ್ನೋದು ಏನಪ್ಪ ಅಂದ್ರೆ ಒಂದು ನೆಟ್ವರ್ಕ್ ಸಿಸ್ಟಮ್ ಆಗಿದೆ. ಇದು ಏನಾಗಿದೆ? ಒಂದು ನೆಟ್ವರ್ಕ್ ಸಿಸ್ಟಮ್ ಆಗಿದೆ. ಆ ನೆಟ್ವರ್ಕ್ ಸಿಸ್ಟಮ್ ಅನ್ನು ನಿಯಂತ್ರಣ ಮಾಡಲು ಅಥವಾ ಕಂಟ್ರೋಲ್ ಮಾಡೋ ಸಲುವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಟೆಲ್ನೆಟ್ ಅನ್ನ ಯೂಸ್ ಮಾಡ್ತಾರ. ನೆಕ್ಸ್ಟ್ 88ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಆಕ್ಟಲ್ ನಂಬರ್ಗಳಲ್ಲ? ನೋಡ್ರಿ, ಇದು ಆಲ್ಮೋಸ್ಟ್ ಅಲ್ಲಿ ನಮಗೆ ಮಾಹಿತಿ ಏನಪ್ಪ ಅಂದ್ರೆ ಕನ್ನಡದೊಳಗೆ ಸಿಗಂಗಿಲ್ಲ. ಈ ಆಕ್ಟಲ್ ನಂಬರ್ ಅನ್ನೋದು ಏನನ್ನೋದು ಒಂಚೂರು ಮಾಹಿತಿ ತಿಳ್ಕೊಂಡ್ಬಿಟ್ರಂದ್ರ ನೀವು ಆಲ್ಮೋಸ್ಟ್ ಅಲ್ಲಿ ನೀವೇ ಆನ್ಸರ್ ಏನ್ ಮಾಡ್ತೀರಪ್ಪ ಅಂದ್ರೆ ಕಮೆಂಟ್ ಒಳಗೆ ಹಾಕ್ತಿರ್ತೀರಿ. ನನ್ಗೆ ಗೊತ್ತು ಪಕ್ಕ ನೀವು ತಿಳ್ಕೊಂಡ್ರಂದ್ರೆ ಹಾಕ್ತೀರಿ. ಈ ಆಕ್ಟಲ್ ನಂಬರ್ ಸಿಸ್ಟಮ್ ಅಂತ ಬರ್ತದೆ ಕಂಪ್ಯೂಟರ್ ಒಳಗೆ ಏನಪ್ಪ ಅಂದ್ರ ಆಕ್ಟಲ್ ನಂಬರ್ ಸಿಸ್ಟಮ್ ಅಂತ. ಈಗ ಹೆಂಗ ಬೈನರಿ ಲಿಪಿ ಅಂತ ಏನ್ ಬರ್ತದಲ್ಲ ಕಂಪ್ಯೂಟರ್ ಲ್ಯಾಂಗ್ವೇಜ್, ಅದೇ ರೀತಿ ಏನಪ್ಪಾ ಅಂದ್ರ ಆಕ್ಟಲ್ ನಂಬರ್ ಸಿಸ್ಟಮ್ ಅಂತ ಬರ್ತದ. ಈ ಆಕ್ಟಲ್ ನಂಬರ್ ಸಿಸ್ಟಮ್ ಒಳಗೆ ಎಷ್ಟಪ್ಪ ಅಂದ್ರ ಒಟ್ಟಾರೆ 8 ಅಂಕಿಗಳದಾವ. ಎಷ್ಟು ಅಂಕಿಗಳದಾವ? 8 ಅಂಕಿಗಳದಾವ ತಿಳ್ಕೊರಿ. ಇದು ಕನ್ನಡದೊಳಗೆ ಮಾಹಿತಿ ಸಿಗಂಗಿಲ್ಲ. ಆಕ್ಟಲ್ ನಂಬರ್ ಒಳಗೆ ಎಷ್ಟು ಅಂಕಿಗಳದಾವಪ್ಪ ಅಂದ್ರ 8 ಅದಾವ. ಈ ಬೈನರಿ ಸಿಸ್ಟಮ್ ಒಳಗೆ ಎಷ್ಟು ಅದಾವಪ್ಪ ಅಂದ್ರೆ 2 ಅದಾವ. ಎರಡು ಹೇಳ್ಬಿಡ್ತೀನಿ ನಾನು. ಬೈನರಿ ಸಿಸ್ಟಮ್ ಒಳಗೆ ಏನಪ್ಪ ಅಂದ್ರೆ 2 ಅದಾವ. ಆಕ್ಟಲ್ ನಂಬರ್ ಸಿಸ್ಟಮ್ ಒಳಗೆ ಎಷ್ಟು ಅದಾವಪ್ಪ ಅಂದ್ರೆ 8 ಅದಾವ. ಈ ಬೈನರಿ ಸಿಸ್ಟಮ್ ಒಳಗೆ ನಮಗೆಲ್ಲ ಗೊತ್ತು, 1 0 ಇವೆರಡೇ ನಂಬರ್ಸ್ಗಳ ಬರ್ತಾವ. ಏನಪ್ಪ ಅಂದ್ರೆ ಇವೆ 1 0 ಏನಪ್ಪ ಅಂದ್ರೆ ಇವು ಬೈನರಿ ಲಿಪಿ. ನೀ ಯಾವುದೇ ಬೈನರಿ ಲಿಪಿ ಒಳಗೆ ಬರ್ಬೇಕಾದ್ರೂ 1 0 1 0 ಇದನ್ನೇ ಬಳಕೆ ಮಾಡ್ಬೇಕು ನೀವು, ಬೇರೆ ಇನ್ನು ಮಾಡಕ್ ಏನಪ್ಪ ಅಂದ್ರೆ ಸಾಧ್ಯ ಇಲ್ಲ. ಆದ್ರ ಈ ಆಕ್ಟಲ್ ನಂಬರ್ ನೋಡ್ಕೊರಿ ನೀವು, ಬೈನರಿ ಲಿಪಿ ಗೊತ್ತು ನಿಮ್ಗೆ, ಇದ್ರ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡಕ್ ಹೋಗಲ್ಲ ನಾನು. ಆಕ್ಟಲ್ ನಂಬರ್ ಸಿಸ್ಟಮ್ ಬಗ್ಗೆ ನೋಡ್ರಿ, ಇದ್ರೊಳಗೆ ಏನಪ್ಪಾ ಅಂದ್ರ ಒಟ್ಟಾರೆ ಏನಪ್ಪಾ ಅಂದ್ರೆ 8 ಸಂಖ್ಯೆಗಳು ಬರ್ತಾವ. ಎಷ್ಟು ಸಂಖ್ಯೆಗಳು ಬರ್ತಾವ? 8 ಸಂಖ್ಯೆಗಳು ಬರ್ತಾವ. ಆ 8 ಸಂಖ್ಯೆಗಳು ಯಾವ ಅನ್ನೋದು ನಾ ಬರೆದು ಬಿಟ್ಟಂದ್ರ ನೀವು ಆನ್ಸರ್ ಆಟೋಮೆಟಿಕ್ ಆಗಿ ಏನ್ ಮಾಡ್ತೀರಪ್ಪ ಅಂದ್ರ ಕಾಮೆಂಟ್ ಬಾಕ್ಸ್ ಒಳಗೆ ಹಾಕ್ತೀರಿ. ಈ ಆಕ್ಟಲ್ ನಂಬರ್ ಒಳಗೆ ಬರುವಂತ 8 ಸಂಖ್ಯೆಗಳು ನೋಡ್ರಿ, ಮೊದಲಿಗೆ ಬರುವುದು ಏನಪ್ಪಾ ಅಂದ್ರೆ 0. ಇದ್ರ ವ್ಯಾಲ್ಯೂ ಬೈನರಿ ಲಿಪಿ ಒಳಗೆ ಏನಾಗ್ತದಪ್ಪ ಅಂದ್ರೆ 1 ಆಗ್ತದೆ. ಇದ್ರ ಬಗ್ಗೆ ನೀವು ಡಿಸ್ಕಸ್ ಮಾಡ್ಕೋಬೇಡ್ರಿ, ನಾನು ನಂಬರ್ಸ್ ಅಷ್ಟೇ ಹೇಳ್ಬಿಡ್ತೀನಿ ನೋಡ್ರಿ. 0 1 2 3 4 5 6 7. ಇವೇನಪ್ಪ ಅಂದ್ರ ಈ 8 ಏನದವಪ್ಪ ಅಂದ್ರ Octal number system. Binary system ಒಳಗೆ 2 ಬರ್ತವ, ಆಕ್ಟಲ್ ನಂಬರ್ ಸಿಸ್ಟಮ್ ಒಳಗೆ ಎಷ್ಟಪ್ಪ ಅಂದ್ರೆ 8 ಬರ್ತವ. ಇಲ್ಲಿ ನೋಡ್ರಿ 0ಲಿಂದ ಸ್ಟಾರ್ಟ್ ಆಗಿ ಏನಪ್ಪ ಅಂದ್ರೆ 7ಕ್ಕೆ ಏನಪ್ಪ ಅಂದ್ರೆ ಎಂಡ್ ಆಗ್ತದೆ. ಈಗ ಈ ಕಡೆ ಆಪ್ಷನ್ಸ್ ಕಡೆ ಬರ್ರಿ. ಎ ಆಪ್ಷನ್ ನೋಡ್ರಿ 2 7 4, ಇದು ಆಕ್ಟಲ್ ನಂಬರ್ ಹೌದಾ. ನೆಕ್ಸ್ಟ್ ಬಿ ಆಪ್ಷನ್ ನೋಡ್ರಿ 6 7 8. ನೋಡ್ರಿ ಈ ಆಕ್ಟಲ್ ನಂಬರ್ ಸಿಸ್ಟಮ್ ಒಳಗೆ ಏನಪ್ಪ ಅಂದ್ರೆ 8 ಬರುವುದಿಲ್ಲ, ಏನ್ ಮಾಡಂಗಿಲ್ಲ, 8 ಬರುದಿಲ್ಲ. ಹಾಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ರಾಂಗ್ ಆಗ್ತದ. ನೆಕ್ಸ್ಟ್ ಸಿ ಆಪ್ಷನ್ ನೋಡ್ರಿ 1 4 ಬರ್ತದ, 9 ಬರಂಗಿಲ್ಲ. ಇದು ಏನಪ್ಪ ಅಂದ್ರೆ ರೈಟ್, ಅಂದ್ರೆ ಆಕ್ಟಲ್ ನಂಬರ್ ಅಲ್ಲ ಅದು. ನೆಕ್ಸ್ಟ್ 1 44 ಅನ್ನೋದು ಏನಪ್ಪ ಅಂದ್ರೆ ಆಕ್ಟಲ್ ನಂಬರ್ ಆಗ್ತದ. ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಬಿ ಮತ್ತು ಸಿ ಅನ್ನೋದು ಏನಪ್ಪ ಅಂದ್ರೆ ಆಕ್ಟಲ್ ನಂಬರ್ಗಳಲ್ಲ. ಆಕ್ಟಲ್ ನಂಬರ್ಗಳು 8 ಇರ್ತವ, 0 1 2 3 4 5 6 7, ಇಷ್ಟನೇನಪ್ಪ ಅಂದ್ರೆ ಆಕ್ಟಲ್ ನಂಬರ್ಗಳದು. ಇದು ನೀವೇನಪ್ಪ ಅಂದ್ರೆ ಕಂಪಲ್ಸರಿ ಆಗಿ ನೆನಪಿಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇವು ಇಂಗ್ಲಿಷ್ ವರ್ಷನ್ ಅದು, ಅಲ್ಲಿ ಕನ್ನಡದೊಳಗೆ ಏನದಲ್ಲ ಅವೇನಪ್ಪ ಅಂದ್ರೆ ಇಂಗ್ಲಿಷ್ ವರ್ಷನ್ ಕೊಟ್ಟಿದ್ದಾನ. ನಾವೇನಪ್ಪ ಅಂದ್ರೆ ಕನ್ನಡ ಮೆಥಡ್ಗೆ ಏನಪ್ಪ ಅಂದ್ರೆ ಹೋಗೋಣ. ನೆಕ್ಸ್ಟ್ 89, ಇದಕ್ಕಂದ್ರ ಆನ್ಸರ್ ಐತ್ರಿ. ಈ ಬೈನರಿ ಲಿಪಿ ಒಳಗೆ ಏನಿರ್ತದಪ್ಪ ಅಂದ್ರ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ ನಿಮಗ. ಈ ಕೆಳಗಿನವುಗಳಲ್ಲಿ ಯಾವುದು ಮಾನ್ಯವಾದ ಬೈನರಿ ಸಂಖ್ಯೆ ಅಲ್ಲ? ನೋಡ್ರಿ, ಇದು ಬೈನರಿ ಸಂಖ್ಯೆ ಅದ, ಇದು ಬೈನರಿ ಸಂಖ್ಯೆ ಅದ, ಇದೇನಪ್ಪ ಅಂದ್ರೆ ಅಲ್ಲ. ಯಾಕಂದ್ರ ಬೈನರಿ ಸಂಖ್ಯೆ ಒಳಗೆ ಇರುವ ಎರಡು ಸಂಖ್ಯೆ ಅದ, ಒಂದು 0 ಅದ, ಇದು ಎರಡು ಏನಪ್ಪ ಅಂದ್ರ ಬರುದಿಲ್ಲ. ಹಾಗಾಗಿ ಏನಪ್ಪ ಅಂದ್ರ ಈ ಯಾವುದು ಬೈನರಿ ಸಂಖ್ಯೆ ಅಲ್ಲ ಅಂತ ಕೇಳಾನೆ. ಇದೇ 3 ಏನಪ್ಪ ಅಂದ್ರ ರೈಟ್ ಆನ್ಸರ್ ಆಗ್ತದ. ಇದೇನಪ್ಪ ಅಂದ್ರ ಬೈನರಿ ಸಂಖ್ಯೆ ಆಗ್ಯದ. ನೆಕ್ಸ್ಟ್ ನೋಡ್ರಿ 90ನೇ ಪ್ರಶ್ನೆ. ಇನ್ನೊಂದು ನಾವು ವಿಲೇಜ್ ಅಕೌಂಟೆಂಟು ಮತ್ತು PDO ಏನ ಕ್ಲಾಸ್ ಕಂಪ್ಯೂಟರ್ ಕ್ಲಾಸಸ್ ಮಾಡಿದ್ವಲ್ಲ, ಅದು ಏನಪ್ಪ ಅಂದ್ರ ಒಂದು ಅಂಕ ಏನಪ್ಪ ಅಂದ್ರೆ ಇಲ್ಲಿ ನಾವು ಮಾಡಿದಂತ ಕ್ಲಾಸ್ಲಿಂದ ಏನಪ್ಪ ಅಂದ್ರ ನೋಡಿದ್ರೆ ಏನಾಗಿರ್ತದ ಅನುಕೂಲ ಇರ್ತದೆ. ಅದು ಕಾಮನ್ ಆಗಿ ಬರುವಂತ ಕ್ವಶನ್ ಅದ. ಆದ್ರೂ ನಮಗೆ ಏನಪ್ಪ ಅಂದ್ರೆ ನಾವು ಕ್ಲಾಸ್ ಮಾಡಿರ್ತೀವಲ್ಲ, ನಮಗ್ ಬಂದಿದ್ರಿಂದ ನಮಗೆ ಏನಪ್ಪ ಅಂದ್ರೆ ಒಂದ್ ರೀತಿ ಏನಪ್ಪ ಅಂದ್ರೆ ಎನ್ಕರೇಜ್ ಆಗ್ತದ ನಮಗೆ. ನಾವು ಮಾಡಿದ ಕ್ಲಾಸ್ಲಿಂದ ಬಂತಪ್ಪ, ಎಷ್ಟೋ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವಂತ ಅಭ್ಯರ್ಥಿಗೆ ಅನುಕೂಲ ಆಯ್ತು ಅನ್ನೋದು ಏನಪ್ಪ ಅಂದ್ರ ನಮ್ದೊಂದು ಏನಪ್ಪ ಅಂದ್ರ ಖುಷಿ ಆಗುವಂತ ವಿಚಾರ ಅದ. ಹಾಗಾಗಿ ನಾವು ಏನಪ್ಪ ಅಂದ್ರೆ ಹೆಮ್ಮೆಯಿಂದ ಹೇಳ್ತೀವಿ, ನಾವೇನ್ ಕ್ಲಾಸ್ ಮಾಡಿದೀವಿ ಅದು ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಂದದ ಅನ್ನೋದ್ರ ಬಗ್ಗೆ ನಾವ್ ಏನಪ್ಪ ಅಂದ್ರ ಅದೊಂದು ನಮಗೊಂದು ಖುಷಿಯಾದ ವಿಚಾರ. ಅದು ಹೇಳೋದು ಏನಪ್ಪ ಅಂದ್ರ ನಮ್ ಕರ್ತವ್ಯ. ನೋಡ್ರಿ, ಇಮೇಲ್ ಸಂಯೋಜನೆಯಲ್ಲಿ BCC ಯ ಸಂಕ್ಷಿಪ್ತ ರೂಪವೇನು ಅಂತ ಕೇಳಿದನ. ಎ ಒಂದನೇ ಆಪ್ಷನ್ ನೋಡ್ರಿ ಬ್ಲೈಂಡ್ ಕಾರ್ಬನ್ ಕಾಪಿ, ಎರಡನೇ option beyond compose copy, third option blind clouding copy, fourth option blind carbon cloud. ನೋಡ್ರಿ, ಈ BCC ಅನ್ನೋದು ಏನಪ್ಪ ಅಂದ್ರ ಸಾಕಷ್ಟು ಬಾರಿ ಏನ್ ಮಾಡಿದಾನ, SD exam ಕೇಳಿದಾನ, FD exam ಕೇಳಿದ. ನೀವು 2017ರ ಕ್ವಶನ್ ಪೇಪರ್ ನೋಡಿದ್ರಂದ್ರ 2017 16 ನಡೆದಂತ ನೇಮಕಾತಿ ಪ್ರಶ್ನೆ ಪತ್ರಿಕೆ ಒಳಗ ಆ ಕಂಪ್ಯೂಟರ್ ಕ್ವಶನ್ ಪೇಪರ್ ನೋಡಿದ್ರಂದ್ರ ಅಲ್ಲಿ ಏನ್ ಕೇಳಿದನಪ್ಪ ಅಂದ್ರೆ BCC ವಿಸ್ತೃತ ರೂಪವನ್ನ ಕೇಳಿದಾನೆ. ಅದಕ್ಕೆ ಯಾಕೆ ಕ್ವಶನ್ ಪೇಪರ್ ಬಿಡಿಸ್ಬೇಕಪ್ಪ ಅಂದ್ರ ಮತ್ತು ಬೇರೆ ಡಿಪಾರ್ಟ್ಮೆಂಟ್ನಾಗ ನಡೆದ್ರು ನಮ್ಗೆ ಏನಾಗ್ತದಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಮ್ಗೆ ಅನುಕೂಲ ಆಗುವಂತಿರ್ತದ. ಈ BCC ರೂಪ ಅಂದ್ರೆ ವಿಸ್ತೃತ ರೂಪ ಏನಪ್ಪಾ ಅಂದ್ರ ಬ್ಲೈಂಡ್ ಕಾರ್ಬನ್ ಕಾಪಿ. ಇಮೇಲ್ ಒಳಗೆ ಬಳಸುವಂತ BCC ವಿಸ್ತೃತ ರೂಪ ಏನಪ್ಪಾ ಅಂದ್ರ ಬ್ಲೈಂಡ್ ಕಾರ್ಬನ್ ಕಾಪಿ ಆಗ್ಯದ. ನೆಕ್ಸ್ಟ್ 91ನೇ ಪ್ರಶ್ನೆ, ಸಿಗ್ಮಾ ಚಿಹ್ನೆಯನ್ನು ಯಾತಕ್ಕಾಗಿ ಬಳಸಲಾಗುತ್ತದೆ? ನೋಡ್ರಿ, MS action ಒಳಗೆ ನಾವ್ ಏನಪ್ಪಾ ಅಂದ್ರೆ ಸಿಗ್ಮಾ ಚಿಹ್ನೆಯನ್ನು ಬಳಸ್ತೀವಿ. ಇದು ಮ್ಯಾಥ್ಸ್ ಏನು, ಮ್ಯಾಥ್ಸ್ ಒಳಗೆ ಯಾರು ಎಕ್ಸ್ಪರ್ಟ್ ಇರ್ತಾವ ಅವ್ರು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತದೆ. ನೋಡ್ರಿ, ಒಂದನೇ ಆಪ್ಷನ್ ನೋಡ್ರಿ ಆಟೋ ಸಮ್, ಎರಡನೇ option auto format, third option auto hide, fourth option auto correct. ನೋಡ್ರಿ, ಈ ಸಿಗ್ಮಾ ಚಿಹ್ನೆಯನ್ನು ನಾವು ಎಲ್ಲಿ ಬಳಕೆ ಮಾಡ್ತೀವಪ್ಪ ಅಂದ್ರೆ ಆಟೋ ಸಮ್ ಅಂದ್ರೆ MS action ಅಲ್ಲಿ ಎದಕ್ಕಾಗಿ ಉಪಯೋಗ ಮಾಡ್ತೀವಿ ಅಂದ್ರೆ ಆಟೋ ಸಮ್ ಅಂದ್ರೆ ಸ್ವಯಂಚಾಲಿತವಾಗಿ ಮೊತ್ತವನ್ನು ಕಂಡುಹಿಡಿಯುವಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಬಳಕೆ ಮಾಡ್ತೀವಿ. ನೆಕ್ಸ್ಟ್ 92ನೇ ಪ್ರಶ್ನೆ, ನಮ್ಮ ಗಣಕಯಂತ್ರದಲ್ಲಿ ಪ್ರೋಗ್ರಾಮ್ ಅನ್ನು ಅನ್ಇನ್ಸ್ಟಾಲ್ ಮಾಡಲು ವಿಂಡೋಸ್ನಲ್ಲಿ ಕಂಟ್ರೋಲ್ ಪ್ಯಾನೆಲ್ನಲ್ಲಿ ಯಾವ ಆಯ್ಕೆಯನ್ನು ಬಳಸಲಾಗುತ್ತದೆ? ಏನ್ ಮಾಡಿದಾನ, ಯಾವ ಆಯ್ಕೆಯನ್ನು ಬಳಸಲಾಗುತ್ತದೆ ಅಂತ ಕೇಳಿದಾನ. ಆಪ್ಷನ್ಸ್ ನೋಡ್ರಿ, ಡಿವೈಸ್ ಮ್ಯಾನೇಜರ್, ಎರಡನೇ option default program, third option program features, next fourth option action center ಅಂತ. ನಮ್ಮ ಗಣಕಯಂತ್ರದಲ್ಲಿ ಈ ಪ್ರೋಗ್ರಾಮ್ ಅನ್ನು ಅನ್ಇನ್ಸ್ಟಾಲ್ ಮಾಡಲು ಮತ್ತು ಇನ್ಸ್ಟಾಲ್ ಮಾಡೋದಕ್ಕೆ ನಾವು ಏನು ಉಪಯೋಗ ಮಾಡ್ತೀವಪ್ಪ ಅಂದ್ರೆ ಪ್ರೋಗ್ರಾಮ್ ಫ್ಯೂಚರ್ಸ್ ಅನ್ನು ಏನ್ ಮಾಡ್ತೀವಪ್ಪ ಅಂದ್ರೆ ಯೂಸ್ ಮಾಡ್ತೀವಿ. ನೆಕ್ಸ್ಟ್ 93ನೇ ಪ್ರಶ್ನೆ ನೋಡ್ರಿ, ಕಂಪ್ಯೂಟರ್ ಪರದೆಯನ್ನು ರಿಫ್ರೆಶ್ ಮಾಡಲು ಡ್ಯಾಶ್ ಬಟನ್ ಅನ್ನು ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಬಳಸುತ್ತಾರೆ. ಒಂದನೇ option F2, 2 option F4, third option F6, fourth option F5. ನೋಡ್ರಿ, ನಾವು ಕಂಪ್ಯೂಟರ್ ಪರದೆಯಲ್ಲಿ ಏನಪ್ಪ ಅಂದ್ರೆ ರಿಫ್ರೆಶ್ ಮಾಡ್ಬೇಕಾಗಿತ್ತಂದ್ರ ಅವಾಗ ಬಳಸುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ F5. ಯಾವ್ದನ್ನ ಬಳಸ್ತೀವಿ? F5 ಬಳಸ್ತೀವಿ. ಇದಕ್ಕೇನಪ್ಪ ಅಂದ್ರ ಪ್ರತ್ಯೇಕ ಶಾರ್ಟ್ಕಟ್ ಕೀಗೆ ಸಂಬಂಧಪಟ್ಟಂತೆ ಏನಪ್ಪ ಅಂದ್ರೆ ಒಂದು ಪ್ರತ್ಯೇಕವಾದ ಕ್ಲಾಸ್ ಅನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ನಂದ ಒಂದ್ಸಲ ಅದನ್ನ ಏನ್ ಮಾಡ್ಬಿಟ್ಟು ನೋಡ್ಬಿಡ್ರಿ ನೀವು. ನಿಮ್ಗೆ ಎಲ್ಲಾ ರೀತಿಯ ಎಕ್ಸಾಮ್ಗೆ ಏನಪ್ಪ ಅಂದ್ರೆ ಒಂದು ಅನುಕೂಲ ಆಗ್ತದೆ. ಅದು ಒಂದು ವಿಡಿಯೋ ನೋಡಿದ್ರಂದ್ರ ನೀವು ಬೇಕಾದಂತ ಎಕ್ಸಾಮ್ ಬರ್ರಿ, ಒಂದು ಅಂಕ ಕಂಪಲ್ಸರಿ ಆಗಿ ನಿಮಗೆ ಸಿಕ್ಕೇ ಸಿಗ್ತದ. ಏನಂದ್ರ ಈ ಶಾರ್ಟ್ಕಟ್ಗೆ ಸಂಬಂಧಿಸಿದಂತ ಏನಪ್ಪ ಅಂದ್ರ ನಮ್ಮ ಯೂಟ್ಯೂಬ್ ಚಾನಲ್ ಏನಪ್ಪ ಅಂದ್ರ ಒಂದು ವಿಡಿಯೋ ಅದ, ಅದನ್ನ ನೋಡಿದ್ರಂದ್ರ ನಿಮ್ಗೆ ಏನಾಗ್ತದಪ್ಪ ಅಂದ್ರ ಮುಂಬರಲಾದ ವಿಡಿಯೋ ಮತ್ತೆ ವಿಲೇಜ್ ಅಕೌಂಟೆಂಟಿಗೆ ಏನಪ್ಪ ಅಂದ್ರ ಅನುಕೂಲ ಆಗ್ತದ. ಇದು ಏನಪ್ಪ ಅಂದ್ರ ನಾವು ಮಾಡಿದಂತ ಕ್ಲಾಸ್ನ ಏನಪ್ಪ ಅಂದ್ರ ಒಂದು ಅಂಕ. ಒಟ್ಟಾರೆಯಾಗಿ ಏನಪ್ಪ ಅಂದ್ರೆ ಎಷ್ಟು ಬಂದವನು ಕೊನೆಗೆ ಹೇಳ್ತೀನಿ. ಈಗ ಏನಪ್ಪ ಅಂದ್ರೆ ಎರಡು ಬಂದಿದವ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ 94, MS word ಫೈಲ್ನ ಎಕ್ಸ್ಟೆನ್ಷನ್ ಯಾವುದು? ನೋಡ್ರಿ, ಇದು ಎಕ್ಸ್ಟೆನ್ಷನ್ ಆಗ್ಬೇಕಾಗಿತ್ತು, ಯಾವುದು ಅಂತ ಕೇಳ್ತಾನ. ಒಂದನೇ ಆಪ್ಷನ್ dot dot, ಎರಡನೇ option dot doc, third option dot XML, fourth option dot BN. ನೋಡ್ರಿ, MS word ಫೈಲಿನ ಎಕ್ಸ್ಟೆನ್ಷನ್ ಏನಪ್ಪಾ ಅಂದ್ರ ಇಲ್ಲಿ ಎರಡನೇ ಆಪ್ಷನ್ಸ್ ಇದೆಯಪ್ಪ ಅಂದ್ರೆ ಡಾಟ್ ಡಾಕ್ ಅನ್ನೋದು ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇದು ಏನಪ್ಪಾ ಅಂದ್ರೆ ನಾವು ಮಾಡಿದಂತ ತರಗತಿಯಿಂದ ಏನಪ್ಪಾ ಅಂದ್ರ ಬಂದಂತ ಕ್ವಶನ್ ಆಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದಿಸಿ ಬರೆಯಿರಿ ಅಂತ ಕೇಳಿದ. ಏನ್ ಮಾಡಿದಾನ? ಒಂದಿಸಿ ಬರೆಯಿರಿ ಅಂತ ಕೇಳಿದಾನ. ಇವೇನಪ್ಪ ಅಂದ್ರೆ ಎಲ್ಲವೂ first generation computer, second generation computer, third generation computer, fourth generation computer, fifth generation computer ಏನಪ್ಪಾ ಅಂದ್ರ ಇವುಗಳನ್ನ ಜೋಡಣೆ ಮಾಡ್ಬೇಕು. ನೋಡ್ರಿ, ಈ ಫಸ್ಟ್ ಜನರೇಷನ್ ಕಂಪ್ಯೂಟರ್ ಏನಪ್ಪಾ ಅಂದ್ರ ICS ಮತ್ತೆ ಏನಪ್ಪಾ ಅಂದ್ರ SSI ಏನಪ್ಪಾ ಅಂದ್ರ ಒಳಗೊಂಡವ. ನೆಕ್ಸ್ಟ್ ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ ಏನಪ್ಪಾ ಅಂದ್ರ ICS ಮತ್ತೆ ಏನಪ್ಪಾ ಅಂದ್ರೆ VLSI. Next third generation vacuum tubes, fourth generation transistors, fifth generation ಏನಪ್ಪಾ ಅಂದ್ರ ICS ಮತ್ತು ULSI ಏನಪ್ಪಾ ಅಂದ್ರ ಒಳಗೊಂಡು. ಇದು ಏನಪ್ಪಾ ಅಂದ್ರ ಕೇಳಿದವರು ಏನಪ್ಪಾ ಅಂದ್ರ ಕೀ ಆನ್ಸರ್ ಏನ್ ಮಾಡಿದ್ರ ಅಂದ್ರ ಅಪ್ಡೇಟ್ ಮಾಡಿಬಿಟ್ಟದಂತ ಸಂದರ್ಭದಲ್ಲಿ ಈ ಒಂದೇದನ್ನ ಏನ್ ಮಾಡಿದ್ರಪ್ಪ ಅಂದ್ರ ಅವರು ರೈಟ್ ಆನ್ಸರ್ ಅನ್ನ ಮಾಡ್ಕೊಂಡಾರ. ನೆಕ್ಸ್ಟ್ ಇದು ಸಹ ಏನಪ್ಪಾ ಅಂದ್ರ ನಾವು ಮಾಡಿದಂತ ತರಗತಿಯಿಂದ ಏನಪ್ಪಾ ಅಂದ್ರ ಬಂದಂತ ಕ್ವಶನ್ ಆಗ್ಯದ. ನೆಕ್ಸ್ಟ್ 96ನೇ ಪ್ರಶ್ನೆ, ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ವಾಣಿಜ್ಯ ಬಳಕೆಗೆ ಮೊಟ್ಟ ಮೊದಲ ಬಾರಿಗೆ ಈ ಕೆಳಗಿನ ಯಾವ ಕಂಪ್ಯೂಟರ್ ಅನ್ನು ಬಳಸಿದರು? ಒಂದನೇ ಆಪ್ಷನ್ ಯಾಡ್ವ್ಯಾಕ್, ಎರಡನೇ option UNIVAC, third option ENIAC, fourth option IBM 65. ನೋಡ್ರಿ, ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ವಾಣಿಜ್ಯ ಬಳಕೆಗೆ ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡಿದಂತ ಕಂಪ್ಯೂಟರ್ ಯಾವ್ದಪ್ಪ ಅಂದ್ರೆ ಯೂನಿವ್ಯಾಕ್. ಇದು ಏನಪ್ಪಾ ಅಂದ್ರ ನಾವು ಮಾಡಿದಂತ ತರಗತಿ. ಸೇಮ್ ಕ್ವಶನ್, ಆಪ್ಷನ್ಸು ಸೇಮ್ ಅದಾವ, ನೆಕ್ಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರ ಸೇಮ್ ಅದ. ಅಲ್ಲಿ ಹೋಗಿ ನೀವೇನ್ ಮಾಡ್ಬೋದಪ್ಪ ಅಂದ್ರ ನೋಡುದು. ಈಗ ಏನಪ್ಪಾ ಅಂದ್ರೆ ಒಟ್ಟಾರೆ ಏನಪ್ಪಾ ಅಂದ್ರ 5 ಅಂಕಗಳು ಬಂದು, ಎಷ್ಟು ಬಂದು? 5 ಅಂಕಗಳು ಬಂದು, ನೆನಪಿರ್ಲಿ. ನೆಕ್ಸ್ಟ್ 97ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಿ ಪದೇ ಪದೇ ಬಳಸುವ ಕಮಾಂಡ್ಗಳ ಸಮೂಹವನ್ನು ಆಟೋಮೇಟ್ ಮಾಡಬಹುದು? ಒಂದನೇ ಆಪ್ಷನ್ ಯುಟಿಲಿಟಿ, ಎರಡನೇ ಆಪ್ಷನ್ ಮ್ಯಾಕ್ರೋ, ಮೂರನೇ option template, fourth option wizard. ನೋಡ್ರಿ, ಈ 97ನೇ ಪ್ರಶ್ನೆಗೆ ಏನಪ್ಪಾ ಅಂದ್ರ ಸರಿಯಾದ ಉತ್ತರ ಏನಾಗ್ತದಂದ್ರ ಮ್ಯಾಕ್ರೋ ಆಗ್ತದ. ಅಂದ್ರ ನಾವು ಬಳಸ್ತಿರುವಂತ ಪದೇ ಪದೇ ಬಳಸ್ತಿರುವಂತ ಕಮಾಂಡ್ಗಳನ್ನ ನಾವು ಎಲ್ಲಿ ಸೇವ್ ಮಾಡಿಡ್ಬೋದಪ್ಪ ಅಂದ್ರ ಈ ಮ್ಯಾಕ್ರೋದೊಳಗೆ ಏನ್ ಮಾಡ್ಬೋದಪ್ಪ ಅಂದ್ರ ಸೇವನ್ನ ಮಾಡ್ಬೋದು. ನೆಕ್ಸ್ಟ್ 98ನೇ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಅಂತರ್ಜಾಲ ತಾಣಗಳಲ್ಲಿ ಸಾಮಾನ್ಯವಾಗಿ ಕನ್ನಡ ಮಾಹಿತಿ ಈ ಕೆಳಗಿನ ಯಾವ ಮಾದರಿಯಲ್ಲಿ ದೊರೆಯುತ್ತದೆ? ಒಂದನೇ ಆಪ್ಷನ್ UTF, ಎರಡನೇ option doc, third option reef, Fourth option GIF. ನೋಡ್ರಿ, ಇತ್ತೀಚಿನ ದಿನಗಳಲ್ಲಿ ಅಂತರ್ಜಾಲ ತಾಣದಲ್ಲಿ ಬಳಸುವಂತ ಕನ್ನಡ ಮಾಹಿತಿ ಏನಪ್ಪ ಅಂದ್ರ ಅದು UTP ಮಾಹಿತಿ, UTF ನಲ್ಲಿ ಅಂತ ಮಾಹಿತಿಯನ್ನ ದೊರೀತದ. ಈ UTF ನ ಫುಲ್ ಫಾರ್ಮ್ ಅನ್ನು ನೋಡಿದಾಗ ಯೂನಿಕೋಡ್, ನೋಡ್ರಿ, ಯೂನಿಕೋಡ್ ಟ್ರಾನ್ಸ್ಫಾರ್ಮೇಶನ್ ನೋಡ್ರಿ, ಟ್ರಾನ್ಸ್ಫಾರ್ಮೇಶನ್ ಫಾರ್ಮ್ಯಾಟ್ ಅನ್ನೋದು ಏನಪ್ಪ ಅಂದ್ರ ಇದರ ವಿಸ್ತೃತ ರೂಪ ಆಗಿದೆ. ಬಹಳ ಇಂಪಾರ್ಟೆಂಟ್, ನೆನಪಿಟ್ಕೋರಿ ಇದನ್ನ. ಇದರ ವಿಸ್ತೃತ ರೂಪನ ಏನ್ ಮಾಡ್ರಿ ಅಂದ್ರೆ ನೀವು ನೆನಪಿಟ್ಕೋರಿ. ನೆಕ್ಸ್ಟ್ 99ನೇ ಪ್ರಶ್ನೆ, IPv6 size ಎಷ್ಟು? ಒಂದನೇ ಆಪ್ಷನ್ 32 ಬಿಟ್ಸ್, ಎರಡನೇ ಆಪ್ಷನ್ 64 ಬಿಟ್ಸ್, ಮೂರನೇ ಆಪ್ಷನ್ 128 ಬಿಟ್ಸ್, ನಾಲ್ಕನೇ ಆಪ್ಷನ್ 256 ಬಿಟ್ಸ್. ಈ IPv6 size ಎಷ್ಟಿದೆಯಪ್ಪ ಅಂದ್ರ 128 ಬಿಟ್ಸ್ ಅನ್ನೋದು ಏನಪ್ಪ ಅಂದ್ರೆ ಇದಕ್ಕೆ ಸರಿಯಾಗಿ ಹೋಗ್ತದ. ಇನ್ನು IP ಅಂದ್ರೆ ಏನು ನೋಡ್ರಿ, IP ಅಂದ್ರೆ ಏನಪ್ಪ ಅಂದ್ರ ಇಂಟರ್ನೆಟ್ ಪ್ರೋಟೋಕಾಲ್ ಅಂತ. ಯಾವ್ದಂತಾರ? ಇಂಟರ್ನೆಟ್ ಪ್ರೋಟೋಕಾಲ್ ಅಂತ ಕರೀತಾರೆ. ನೆಕ್ಸ್ಟ್ ಕೊನೆ ಪ್ರಶ್ನೆ ನೋಡ್ರಿ, ಸಮಸ್ಯೆಗಳನ್ನು ಗುರುತಿಸಿ ಹಂತ ಹಂತವಾಗಿ ಪರಿಹರಿಸಿಕೊಳ್ಳುವ ಕ್ರಮಕ್ಕೆ ಡ್ಯಾಶ್ ಎನ್ನುವರು. ಒಂದನೇ ಆಪ್ಷನ್ ಅಲ್ಗರಿದಮ್, ಎರಡನೇ option flow chart, third option pseudo code, fourth option MS Word. ಈ ಸಮಸ್ಯೆ ಅಂದ್ರೆ ಕಂಪ್ಯೂಟರ್ ತನ್ನ ಸಮಸ್ಯೆಗಳನ್ನು ಹಂತ ಹಂತ ಗುರುತಿಸಿ ತಾನೇ ಪರಿಹಾರ ಮಾಡಿಕೊಳ್ಳೋದಕ್ಕೆ ಏನಂತ ಕರಿತಾರಪ್ಪ ಅಂದ್ರ ಅಲ್ಗರಿದಮ್ ಅಂತ ಕರಿತಾರೆ. ಏನಂತ ಕರಿತಾರ? ಅಲ್ಗರಿದಮ್ ಅಂತ ಕರಿತಾರ. ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಂಪ್ಯೂಟರ್ ಸಂಬಂಧಿಸಿದ ಪ್ರಮುಖವಾದಂತಹ 25 ಕ್ವಶನ್ಸ್ಗಳನ್ನ ಏನ್ ಮಾಡಿದಪ್ಪ ಅಂದ್ರೆ ನಾವು ನೋಡಿದೀವಿ. ಭಾಳ ಇಂಪಾರ್ಟೆಂಟ್ ಆಗ್ತಾವ. ನೀವು ಒಂದ್ಸಲ ಏನ್ ಮಾಡೋದಂದ್ರ ನಿಮಗೆ ಟೈಮ್ ವೇಸ್ಟ್ ಆಗ್ತದಪ್ಪ ಅಂದ್ರೆ ವಿಡಿಯೋನ ಏನ್ ಮಾಡ್ರಿ ಅಂದ್ರ ಸ್ಪೀಡ್ ಆಗಿ ಇಟ್ಕೊಂಡು ಏಸಿ ನೀವು ವಿಡಿಯೋನ ಜಸ್ಟ್ ಏನ್ ಮಾಡ್ರಪ್ಪ ಅಂದ್ರ ಒಂದ್ಸಲ ರಿವಿಷನ್ ತರ ಇದನ್ನ ಏನ್ ಮಾಡಪ್ಪ ಅಂದ್ರ ನೋಡ್ಕೊಂಡ್ರಿ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಏನಪ್ಪ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು. ನಾನು ಜಯಸ್ ಸೋಮನಾಳ್.